ಅಪ್ಪ, ನಾನು ಹಂಗಂದ್ರ ಸುಮಾಗ ಹೆಲ್ಪ್ ಮಾಡಕ್ಕೆ ಹೋಗಿ ಬರ್ಲಿ, ಬ್ಯಾಂಕಿಗೆ ಹೋಗಿ ಸ್ವಲ್ಪ ಲೋನ್ ಎಲ್ಲ ತೆಗೆಸ್ಕೊಟ್ಬಿಡ್ತೇನೆ ಆಕೀಗ.
ಸರಿನಪ್ಪ, ಹುಷಾರು. ಆ ಸತೀಶಕ್ ಬರಕ್ ಹೇಳಿಲ್ಲ?
ಹ್ಞೂ ಅಪ್ಪ, ಬರಕ್ಕೆ ಹೇಳೇನಿ. ಅವನು ಅಲ್ಲೇ ಪಾರ್ಕ್ ಹತ್ರ ಬರ್ತೇನೆ ಅಂತ ಹೇಳೋಣ, ಅಲ್ಲಿಂದನ ಕರ್ಕೊಂಡು ಹೋಗ್ಬಿಡ್ತೇನೆ.
ಸರಿನಪ್ಪ, ಹುಷಾರಿಂದ ಹೋಗ್ಬರ್ರಿ. ಏನ ಮಾಡಿದ್ರು ಅದಕ್ಕೊಂದು ವ್ಯಾಲಿಡ್ ಪ್ರೂಫ್ ಅಂತ ಇಟ್ಕೊಳ್ರಿ. ನಾಳೆ ಒಂದ್ ಹೋಗಿ ಇನ್ನೊಂದು ಆಗ್ಬಾರ್ದು.
ಸರಿಯಪ್ಪ.
ಏನೀಗ ಎಲ್ಲ ಬದ್ಲಾಗಳಂತ ಅನ್ಸಕತ್ತೈತೇನ ನಿನಗ?
ಹ್ಞೂ ಅಪ್ಪ, ಅದಕ್ಕೆ ನಾನು ಈ ರೀತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಮತ್ತು ನೀವು ಬೇಡ ಅಂದ್ರೆ ಬೇಡ.
ಇಲ್ಲಿಲ್ಲ, ಬೇಡ ಮಾಡು. ಯಾಕಂತಂದ್ರ ಅವಾಗ ಅಕ್ಕಿ ಸರಿ ಇರ್ಲಿಲ್ಲ, ಹಾಗಾಗಿ ನಿನಗ ರೊಕ್ಕ ಕೊಡೋದು ಬೇಡ ಅಂತ ಅಂದೆ. ಈಗೆಲ್ಲ ಬುದ್ಧಿ ಬಂದಿದ್ದಿಲ್ಲ, ಕೊಟ್ಬಿಡು ಹೋಗ್ಲಿ. ಒಂದ್ ಹೆಣ್ಮಗಳ ಜೀವನ ನಮ್ಮಿಂದ ಹಾಳಾಗೋದ್ ಬೇಡ. ಯಾವಾಗಿದ್ರು ಕೊಡಬೇಕಿತ್ತು, ಆಕಿನ ಸೊಕ್ಕಿಗ ನಾವು ಕೊಟ್ಟಿದ್ದಿಲ್ಲ. ಆದ್ರೀಗ ಬದ್ಲಾಗಳ ಅಂತಿದ್ದಿ. ನಿನಗೇನ್ ಅನಿಸುತ್ತೆ ನೋಡು, ಅದನ್ನ ನೀನ್ ಮಾಡು. ಏನಾರ ಹೆಲ್ಪ್ ಬೇಕಾತು, ಸಜೆಷನ್ ಬೇಕು ಅಂದ್ರೆ ನಾನು ಕೇಳು ಆತ, ನಾನು ಆಫೀಸ್ನಾಗ ಇರ್ತೇನೆ.
ಸರಿಯಪ್ಪ, ನಾನು ಇನ್ನು ಬರ್ತೇನೆ ರೀ.
ನಿಮ್ಮ ಮಮ್ಮಿಗ ಮತ್ತೆ ಪ್ರತಿಭಾಗ ಹೇಳಿಲ್ಲ ಎಲ್ಲ ಮ್ಯಾಟ್ರನ್ನ?
ಎಲ್ಲಾನು ಹೇಳೇನ್ರಿ ಅಪ್ಪ, ನಿಮಗೆ ಅಷ್ಟೇ ಹೇಳಿದ್ದಿಲ್ಲ, ಅದಕ್ಕೆ ಈಗ ನೀವು ಸಿಕ್ರಲ್ಲ, ನಿಮ್ಮ ಮುಂದೆ ಹೇಳಿದೆ ನೋಡ್ರಿ.
ಆತಪ್ಪ, ಅವ್ರಿಗೆಲ್ಲಾರ್ಗು ಹೇಳಿದ್ದೆ ಅಂತಂದ್ರೆ ಏನು ಚಿಂತಿಲ್ಲ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನೀ ಏನ್ ಮಾಡಕತ್ತಿಲ್ಲ ಅದು ಯಾವ್ದು ತಪ್ಪು ಕೆಲಸ ಅಲ್ಲ.
ಸರಿಯಪ್ಪ.
ವಿಜಿ.
ಅಮ್ಮ, ನಾನು ಹೋಗಿ ಬರ್ತೇನಮ್ಮ.
ಸರಿನಪ್ಪ, ಇವತ್ತ ಬಾ, ಯಾಕಂದ್ರ ನಾಳೆ ಹಬ್ಬ ಐತಿ, ಪಂಚಮಿ ಹಬ್ಬ.
ಅಯ್ಯೋ ಮಮ್ಮಿ, ನಾನು ಎಲ್ಲಿ ಹೋಗ್ಲಿ? ಒಂದು ತಾಸ ಕೆಲಸ ಮುಗಿತೈತಿ. ಆಕಿಗೆ ಏನು ಮಾಡ್ಬೇಕು ಅದನ್ನೆಲ್ಲ ಮಾಡಿಸ್ಕೊಟ್ಟು ವಯಸ್ಸು ಬಂದ್ಬಿಡ್ತೀನಿ. ಏನು ದಿನ ದಿನ ಹೋಗ್ಲೇನಾ?
ನೋಡ್ ಹರೀಶ, ನಿಂದು ಒಂದು ಜೀವನ ಅನ್ನೋದೈತಿ. ಆತು, ಅಕ್ಕಿ ಮುಂಚೆ ನಿನ್ ಹೆಂಡತಿ ಆಗಿದ್ಲು, ಆದ್ರೆ ಈಗಿಲ್ಲ. ಹಿಂಗಂತೇನಂತಂದ್ ಹೇಳಿ ಬೇಜಾರ್ ಮಾಡ್ಕೋಬೇಡ. ಈಗ ನೀನು ಅಕ್ಕಿನ ಕಡೆ ಏನ ನೀನು ವಾಲಾಕತ್ತಿ ಅಂತ ಇಟ್ಕೋ, ನಾಳೆ ಪ್ರತಿಭಾನ್ ಮನಸ್ನಾಗ ಒಂದ್ ಹೋಗಿ ಇನ್ನೊಂದು ವಿಚಾರಗಳು ಬರಕ್ ಚಾಲು ಆಗ್ತಾವ. ಆಮೇಲೆ ನಿಮ್ಮೊಬ್ರ ಮಧ್ಯೆ ಏನು ಇಲ್ಲ ಅಂತಾನು ಇಟ್ಕೋ, ಅಕ್ಕಿಗ ನೀ ಟೈಮ್ ಕೊಡಾಕತ್ತಿಲ್ಲ, ಬರೀ ಬರೀ ಸುಮಾನ್ ಹತ್ರ ಹೊಂಟಿ ಅಂತಂತ ಹೇಳಿ ಅನ್ಸಾಕತ್ತಂತ ಇಟ್ಕೋ, ನಿಮ್ ಜೀವನದಾಗ ಮತ್ತೆ ಬಿರ್ಗಾಳಿ ಎದ್ದೇಳ್ತೈತಿ, ಮತ್ತ ಖುಷಿ ಅನ್ನೋದು ದೂರ ಆಗ್ಬಿಡ್ತೈತೆ. ಅದಕ್ಕಪ್ಪ ನಾ ಹೇಳೋದು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋ.
ಹೌದಪ್ಪ ಹರೀಶ, ನಿಮ್ಮ ಮಮ್ಮಿ ಏನ್ ಹೇಳತ್ತಾಳಲ್ಲ ಅದು ಖರೇನ ಐತಿ. ಇಂಥವು ಬಾಳ ಉದಾಹರಣೆ ನಾನು ನೋಡೇನಿ. ನೀ ಏನೋ ಏಕೋಭಾವದಿಂದ ಹೋಗ್ತಿ, ಸಹಾಯ ಮಾಡ್ತಿದ್ದಿ. ನಾಳೆ ಮತ್ತೆ ಸುಮಾಗ ನಿನ್ ಮ್ಯಾಲ ಮನಸ್ಸಾಗಿ ಮತ್ತಕಿ ಕೆಟ್ಟ ಭಾವನೆ ಕಲ್ಸ್ಲಂದ್ರೆ ಏನ್ ಮಾಡ್ತಿದಿ? ಮತ್ತೆ ಏನೇನೋ ಯಾವ್ದೋ ರೀತಿಯಿಂದ ನಿನ್ನ ಪಡ್ಕೋಬೇಕು ಅಂತ ಹೇಳಿ ಪ್ರತಿಭಾ ಹತ್ರ ಇಲ್ಲಿ ಸಲದ್ದು ಹೇಳಕತ್ರ ಏನ್ ಮಾಡ್ತಿದಿ?
ಹೌದು ಹರೀಶ.
ಅಮ್ಮ, ಆಕಿನ ಕಣ್ಣೊಳಗಡೆ ನಾನೀಗ ಬದಲಾವಣೆ ಆಗಿದ್ದು ಕಂಡೇನಿ, ನೋವಾಯ್ತಕೀಗ.
ಹೌದಪ್ಪ, ನನಗೂ ಗೊತ್ತೈತಿ. ಅದೆಲ್ಲ ಎಷ್ಟು ದಿವಸದವರೆಗೂ ಇರ್ತೈತಿ, ನೋವೈತಿ ಸರಿ, ಆದ್ರ ಎರಡ್ ಮೂರು ದಿವಸದಾಗ ಅಷ್ಟ ಅದನ್ನ ಇಷ್ಟನ್ನು ಕೆಲಸ ಮುಗಿಸ್ಕೊಟ್ಟು ಆಕಿಗೆ ಒಂದು ದಾರಿ ಹಚ್ಚಿ ಬಂದ್ಬಿಡ್ರಿ. ಹಗಲೆಲ್ಲ ಆಕಿಗೆ ಬೆಟ್ಟಾಗೋದು, ಮಾತಾಡ್ಸೋದು, ಹೋಗೋದು, ಮಾಡೋದು, ಹೆಲ್ಪ್ ಮಾಡೋದು, ಇದೆಲ್ಲ ಮಾಡಕ್ ಹೋಗ್ಬೇಡ.
ಸರಿ ಅಮ್ಮ, ನೀ ಹೇಳ್ದಂಗೆ ಕೇಳ್ತೇನೆ. ಅಪ್ಪ, ನಾನು ಬರ್ತೇನೆ.
ವಿಜಿ, ಪ್ರತಿಭಾ ಇಲ್ಲಿ?
ಆಕಿ ಒಳಗ ಉಂಡಿ ಕಟ್ಟಕತ್ತಾಳ್ರಿ, ತಡ್ರಿ ಕರ್ಕೊಂಬರ್ತೇನೆ. ಪ್ರತಿಭಾ, ಏ ಪ್ರತಿಭಾ, ಬಂದೆ ಅಮ್ಮ. ಬಂದ್ಲಂತ ಹೇಳ್ರಿ, ಯಾಕ ಏನಾರ ಹೇಳ್ಬೇಕಿತ್ತ?
ಹೌದು, ಇಬ್ರಿಗೂ ಒಂದ್ ಸ್ವಲ್ಪ ಕಿವಿ ಮಾತು ಹೇಳ್ಬೇಕಿತ್ತು ನಾನು.
ಅಮ್ಮ ಕರೆದ್ರಿ?
ಅದು ನಿಮ್ಮತ್ತೆಲ್ಲವ ಕರೆದಿದ್ದೆ ನಾನು.
ಮಾವ ಏನಾತ್ರಿ?
ಒಂದ್ ಸ್ವಲ್ಪ ಈ ಕಡೆ ಬಾರವಾ ಇಲ್ಲೇ. ವಿಜಿ, ನೀ ಸ್ವಲ್ಪ ಆ ಕಡೆ ಹೋಗು.
ಏನ್ರಿ ಮಾವ?
ಅದು ನೋಡುವ, ನಿನಗ ನನ್ನ ಮಗ ಎಲ್ಲ ಹೇಳಿರ್ಬೇಕಲ್ಲ ಅದ ಸುಮಾನ್ ವಿಷಯ.
ಹ್ಞೂನ್ರಿ ಮಾವ, ನಿನ್ನೆ ಇವ್ರು ಮೊದ್ಲು ಬಂದು ನನ್ನ ಮುಂದೆ ಹೇಳಿದ್ರು, ಆಮೇಲೆ ಅಮ್ಮ ಬಂದ್ರೆ ಅಮ್ಮನ ಮುಂದೆ ಹೇಳಿದ್ರಿ. ಆದ್ರೆ ಈಗ ಯಾಕೆ ಆ ವಿಷಯ ರೀ?
ಏನಿಲ್ಲವ, ಈಗ ನೀನು ನಮ್ಮ ಮನ್ಯಾಗ ಒಬ್ಬಾಕಿ ಸದಸ್ಯ ಅದಿದಿ. ಈಗ ಅವನೇನ್ ಮಾಡಕತ್ತಾನಲ್ಲ ಅದಕ್ಕೆ ನೀನು ಒಪ್ಪಿಗೆನೂ ಐತೇನವ?
ಹ್ಞೂನ್ರಿ ಮಾವ, ನನಗೇನು ಬೇಜಾರಿಲ್ರಿ. ಎಷ್ಟಂದ್ರು ಅವ್ರು ಈ ಮನೆ ಮೊದಲನೇ ಸೊಸಿ, ನಾನು ಈಗ ಬಂದೇನಿ.
ಅದೆಲ್ಲ ಬೇಡವಾ, ಆ ಮಾತು ಬೇಡ. ಆಕಿ ಮೊದಲನೇ ಸೊಸೆ ಆಗಿರ್ಬೋದು, ನೀನು ಈ ಮನಿಗ ಮೊದಲನೇ ಸೊಸಿನ, ದೊಡ್ಡ ಸೊಸಿನ. ಆಕಿಗಿಲ್ಲ, ಅದು ಗತಿಸಿ ಹೋದಂತ ಕಾಲ. ಆದ್ರೆ ನಾ ಏನ್ ಹೇಳಾಕತ್ತೇನ್ ಗೊತ್ತೈತಿ, ಇವ್ ಏನ್ ಆಕಿಗೆ ಸಹಾಯ ಮಾಡಕತ್ತಾನಲ್ಲ ಅದಕ್ಕ ನಿನ್ ಇಷ್ಟ ಐತೇನವ? ಪ್ರತಿರೋಧ ಅನ್ನೋದೇನು ಇಲ್ಲ.
ಅಯ್ಯೋ ಇಲ್ರಿ ಮಾವ. ಯಾಕ್ರಿ ಮಾವ?
ಯಾಕಿಲ್ಲವ, ನೀನು ಕೃತಜ್ಞತೆ ಸಲ್ಲಿಸೋದ್ರ ಸಲುವಾಗಿ ಈ ರೀತಿ ಮಾತಾಡ್ಬೇಡವ, ಅವ್ನ ಹೆಂಡತಿಯಾಗಿ ಮಾತಾಡು.
ಮಾವ, ನಾನು ಅವ್ರ ಹೆಂಡತಿಯಾಗಿ ನಿಮ್ಮ ಸೊಸೆಯಾಗಿನೇ ಮಾತಾಡತೇನ್ರಿ. ಇದಕ್ಕೆ ನನ್ನ ಒಪ್ಪಿಗೆ ಸಂಪೂರ್ಣವಾಗೈತಿ. ಆದ್ರ ನಿಮಗೆ ಯಾಕೆ ಈ ಪ್ರಶ್ನೆ ಅನ್ನೋದು ನನಗೆ ಅರ್ಥ ಆಗತ್ತಿಲ್ಲ.
ಏನಿಲ್ಲವ, ಯಾಕಂದ್ರ ಈಗ ಸದ್ಯಕ್ಕ ಅವ್ರ ಮನಿ ಪರಿಸ್ಥಿತಿ ಸರಿ ಇಲ್ಲ. ಇವನೇನೋ ಆಕಿನ ಪರಿಸ್ಥಿತಿ ತಿಳಿದು ಸಹಾಯ ಮಾಡಕತ್ತಾನ. ಒಂದ್ ರೀತಿಯಿಂದ ಅವನು ನಮ್ಮ ಮನಿ ಮಂದಿಗೆ ಎಲ್ಲಾ ವಿಷಯ ತಿಳಿಸಿದ, ಅದು ಚಲೋನ ಆತು. ಆದ್ರೆ ನಾಳೆ ಅವನು ಒಂದ್ ಸ್ವಲ್ಪ ಹೋಗಿ ಬಂದು ಮಾಡ್ಬೇಕಾಕೈತಿ. ಯಾಕಂದ್ರ ಈಗ ಒಂದೇ ದಿವ್ಸದ ಕೆಲ್ಸ ಇರಂಗಿಲ್ಲ ನೋಡು. ಏನ ಬಿಸ್ನೆಸ್ ಹಾಕೊಡ್ತಾನಂತ ಈಗ ಮಾಡ್ಲಿ, ಒಂದು ಎರಡು ದಿವ್ಸಕ್ಕೆ ಮುಗಿಯಂತದಲ್ಲ ಇದು. ಸ್ವಲ್ಪ ಸಮಯ ಬೇಕಾಗ್ತೈತಿ, ಕೆಲವೊಂದ್ಸರಿ ಬಾಳ ತಿಂಗಳನು ಹೋಗ್ತೈತಿ.
ಹೌದ್ರಿ ಮಾವ, ನನಗೂ ಗೊತ್ತೈತ್ರಿ.
ಅದಕ್ಕವ ಹಂಗಾದಾಗ ಮತ್ತ ನಾಳೆ ನಿನ್ಗ ಮೂರನೇ ವ್ಯಕ್ತಿಯಿಂದ ನಿನ್ ಕಿವಿಗೆ ಬಂದು ಅವರು ಇವರಿಬ್ರು ನಡುವ ಮತ್ತೆ ಸಂಬಂಧ ಶುರು ಆಗೈತಿ ಅಂತ ಹೇಳಿ ಏನೇನಾರ ಹೇಳಿ ನಿನ್ ತಲೆ ಕೆಡಿಸ್ತಾರ ಅಂತ ಇಟ್ಕೋ. ಅಥವಾ ಇವನು ಆಕಿ ಜೊತೆಗೆ ಚಂದಾಗಿರೋದು ಅಂದ್ರ ಆಕಿಗೆ ಸಹಾಯ ಮಾಡೋದು ನೋಡಿ ಆಕಿಗೆ ಮತ್ತೆ ಹೊಳ್ಳಿ ಇವನ್ ಜೊತೆಗೆ ಸೇರ್ಬೇಕು, ನಮ್ಮ ಮನೆಗೆ ಬರ್ಬೇಕು ಅಂತ ಹೇಳಿ ಅನ್ಸಿ ನಿಮ್ಮಿಬ್ರು ಮಧ್ಯೆ ಹುಳಿ ಹಿಂಡ್ಬೇಕು ಅನ್ನೋ ಕೆಲಸ ಏನಾರ ಮಾಡಿಲ್ಲ ಅಂತ ಇಟ್ಕೋ. ಅಂದ್ರ ಮಾಡೇ ಮಾಡ್ತಾಳ ಅನ್ನೋದು ನನ್ನ ಉದ್ದೇಶ ಅಲ್ಲವ, ಮಾಡಾಕತ್ಲು ಅಂತ ಇಟ್ಕೋ. ಅವಾಗ
ಮಾವ, ನನಗೆ ನನ್ನ ಗಂಡನ ಮೇಲೆ ಪೂರ್ತಿ ಭರವಸೆ ಐತ್ರಿ. ಬೇರೆದವ್ರು ಏನು ಹೇಳಿದ್ರು ನಾ ಕೇಳೋದಿಲ್ಲ. ನನ್ನ ಕಣ್ಣಾರೆ ನಾ ಕಂಡಾಗ ಅದ್ರ ಬಗ್ಗೆ ನಾನು ವಿಮರ್ಶೆ ಮಾಡೋದ್ರಿ.
ಹೌದಲ್ಲವ, ಅಂದ್ರ ನಿನ್ ಗಂಡನ ಮೇಲೆ ನಿನ್ಗೆ ಯಾವ್ದೇ ರೀತಿ ಅನುಮಾನ ಇಲ್ಲ.
ಅಯ್ಯೋ, ಅವ್ರ ಮೇಲೆ ಅನುಮಾನ ಪಟ್ಟೆ ಅಂತ ಇಟ್ಕೊಳ್ರಿ, ನನ್ನ ಮೇಲೆ ನಾನು ಅನುಮಾನ ಪಟ್ಟಂಗ್ರಿ. ಆ ಹುಡುಗಿ ಹಂಗಿಲ್ರಿ, ಯಾಕೆ ಪಾಪಕ್ಕೆ ಹಂಗೆ ಪದೇ ಪದೇ ಹೇಳಾಕತ್ತೀರಿ?
ಇಲ್ಲಿ ನೋಡ್ ವಿಜಿ, ಈಗ ನಿನಗ ಸರಳ ಅನ್ಸಕತ್ತೈತಿ. ಇಂಥವು ನಾನು ಬಹಳ ನೋಡಿನಿ. ಇವತ್ತ ಎಲ್ಲಾ ಪ್ರತಿಯೊಂದನ್ನು ಈಗೀಗ ತಿಳಿಸಿ ಹೇಳ್ಬಿಟ್ಟೆ ಅಂತ ಅಂದ್ರ ಇವ್ರ ಮನಸ್ನಾಗ ಇವ್ರಿಗೆ ಗೊತ್ತಿರ್ತೈತಿ, ನಾಳೆ ಇಂಥವ್ ಏನ ಬಂದ್ರು ಅದನ್ನ ನಿಭಾಯಿಸ್ತಾರ. ಹೌದಲ್ಲೇನವ ನನ್ ಮಗಳ? ಯಾಕಂದ್ರ ನಾಳೆ ನೀವಿಬ್ರು ಚಂದಾಗಿರ್ಬೇಕವ. ನಿಮ್ಮಿಬ್ರು ನಡುವ ಮೂರನೇದವ್ರು ಕಡ್ಡಿ ಅಳ್ಳಾಡ್ಸಕ್ ಬಂದ್ರ ಅದಕ್ಕ ನೀವು ಆಸ್ಪದ ಕೊಡಬಾರ್ದು, ಅವ್ರ ಮಾತನ್ನ ಕೇಳಬಾರ್ದು. ಅದಕ್ಕೆ ಹೇಳಕತ್ತೇನಿ.
ಇಲ್ಲಪ್ಪ, ನನಗ ನನ್ನ ಪ್ರತಿಭಾ ಮೇಲೆ ನಂಬಿಕೆ ಐತಿ.
ಮಾವ, ನನಗೂ ನಮ್ಮ ಮನೆಯವ್ರ ಮೇಲೆ ನಂಬಿಕೆ ಐತಿ. ನಾನು ಯಾವುದೇ ಕಾರಣಕ್ಕೂ ಯಾವತ್ತೂ ಅವ್ರ ಮೇಲೆ ಸಿಟ್ಟಾಗೋದಿಲ್ಲ, ಅಷ್ಟಲ್ಲ ಅನುಮಾನನೂ ಪಡೋದಿಲ್ಲ.
ಸರಿನವ, ನಾನು ಈಗ ಹೇಳಕತ್ತೇನೆ ನೋಡು, ಇವ್ನ್ಗ ಮುಂದುವರ್ಸ್ಬೇಡ ಅಂತ ಹೇಳೇನಿ. ಆದಷ್ಟು ಜಲ್ದಿ ಆಕಿಗೆ ಏನ್ ಕೆಲಸ ಇತ್ತಲ್ಲ ಅದನ್ನ ಮಾಡ್ಕೊಟ್ಟು ನಿನ್ ಪಾಡಿಗೆ ನೀ ಇದ್ಬಿಡು. ಮತ್ತೆ ಅದಕ್ಕೆ ಸಹಾಯ ಮಾಡಕೋದು ಹೋಗಕ್ ಹೋಗ್ಬೇಡ. ಮುಂದಿನ ಜೀವನ ಆಕಿಗೆ ಬಿಟ್ಟಿದ್ದು. ಯಾಕಂದ್ರೆ ಅವ್ರಪ್ಪ ಅವ್ರ ತಮ್ಮ ಎಲ್ಲಾರು ಅದಾರ, ಪ್ರತಿಯೊಬ್ರು ಸಹಾಯ ಮಾಡೇ ಮಾಡ್ತಾರ. ಹಂಗಂತ ಹೇಳಿ ಇವನ ಮುಂದೆ ನಿಂತು ಎಲ್ಲ ಮಾಡಕತ್ತಾನ ಅಂತ ಇಟ್ಕೋ. ಎಷ್ಟು ಅಂದ್ರು ಆಕಿ ಮುಂಚೆ ಇವ್ನ ಹೆಂಡತಿ ಆಗಿದ್ದಕ್ಕಿ ಮತ್ತೆ ಇವನ್ ಮೇಲೆ ಮನಸ್ಸಾಗಲ್ಲ ಅಂತ ಹೇಳಿ ಏನ್ ಗ್ಯಾರಂಟಿ? ಅದಕ್ಕೆ ಆದಷ್ಟು ಆಕಿನಿಂದ ಇವನು ಅಂತರ ಕಾಯ್ಕೊಳ್ಳೋದ ಒಳ್ಳೇದಂತೀನಿ. ಪದೇ ಪದೇ ಆಕಿನ ಮುಂದೆ ಹೋಗಾಕತ್ತು ಅಂತ ಇಟ್ಕೋ, ಆಕಿಗೂ ತಾನು ಇವನ್ ಜೊತೆ ಕಳೆದಿದ್ದಂತ ನೆನಪುಗಳು ದಿನಗಳು ನೆನಪಿಗೆ ಬಂದು ಮತ್ತ ಬದಲಾದ್ಲಂದ್ರೆ ಏನ್ ಮಾಡೋದು? ಅದಕ್ಕವ
ಮಾವ, ನೀವು ಹೇಳಿದ್ರು ಖರೇನ ಐತ್ರಿ.
ಅಪ್ಪ, ಅದಕ್ಕೆ ನಾನು ಹಗಲೆಲ್ಲ ಆಕಿನ ಮುಂದೆ ಹೋಗೋದಿಲ್ಲ. ಈಗ ಒಂದು ವಾರದಾಗ ಏನೈತಲ್ಲ ಕೆಲಸ ಮುಗಿಸ್ಕೊಟ್ಟು ಬಂದ್ಬಿಡ್ತೇನೆ. ಆಮೇಲೆ ಅದಕ್ಕೆ ನಾನು ಒಬ್ಬನ ಅವನೇ ಆಕಿನ ಎದುರಿಗೆ ಹೊಂಟಿಲ್ಲ, ಸತೀಶ್ನ ಜೊತೆಗೆ ಬರಕತ್ತಾನ.
ಆತಲ್ಲ, ಮತ್ತಿನ್ನೇನು ನಮ್ಮ ಸತೀಶ್ನ ಅವ್ರ ಜೊತೆಗೆ ಹೊಂಟಾರಂತ ಅಂದ್ರ ಮತ್ತಿನ್ನೇನು, ಅವ್ರಂತೂ ಇಂಥದ್ರಾಗ ಭಾಳ ಹುಷಾರದಾರ, ಪ್ರತಿಯೊಂದನ್ನು ಪ್ರೂಫ್ ಇಟ್ಕೊಂಡಿರ್ತಾನ.
ಅದೊಂದ್ ಚಲೋ ಕೆಲಸ ಮಾಡಕತ್ತಿಪ್ಪ. ಎಲ್ಲೇ ಹೋದ್ರು ನೀನು ಅವನನ್ ಬಿಟ್ಟು ಹೋಗ್ಬೇಡ ಏನ?
ಸರಿಯಪ್ಪ, ನನಗೆ ತಡ ಆತು, ನಾ ಬರ್ಲಿನ.
ಸರಿನಪ್ಪ, ನೀನ್ ಹೋಗ್ಬಾ.
ಪ್ರತಿಭಾ, ನಾ ಹೋಗಿ ಬರ್ಲಿ?
ಸರಿ ರೀ, ಆಯ್ತ್ರಿ.
ಅಮ್ಮ ಬರ್ತೇನೆ.
ಜಲ್ದಿನ ಬಾ, ಮತ್ತೆ ನಾಳೆ ಇಬ್ರು ಆಫೀಸ್ಗೆ ಹಾಕಿ ಹೋಗ್ಬೇಡ್ರಿ, ರಜೆ ಹಾಕೋರಿ. ಹಬ್ಬ ಐತಿ ನಾಳೆ, ಉಂಡಿ ಹಬ್ಬ.
ಹಬ್ಬ ಮುಂಜಾನೆ ಹಾಲು ಎರ್ದು ಹೋಗ್ಬಿಟ್ರಾತಲ್ಲ ನಾಗಪ್ಪಗ. ಮತ್ತಿನ್ನೇನೈತಿ, ನಮ್ದೇನ್ ಕೆಲ್ಸ ಇರ್ತೈತಿ, ಇದೆಲ್ಲ ಹೆಣ್ಮಕ್ಳ ಹಬ್ಬ.
ಆದ್ರೂ ರೀ ಮಾವ, ಮನೆ ಮಂದಿ ಸೇರಿ ಈ ಹಬ್ಬನ ಆಚರಿಸಿದ್ರ ಬಹಳ ಒಳ್ಳೇದ್ರಿ.
ಸರಿನವ, ನೀ ಹೇಳಿದ ಮಾತು ನೆನ್ಪಿಟ್ಕೊಂತೀವಿ. ನಾಳೆ ಅಂತ ಇಂಪಾರ್ಟೆಂಟ್ ಕೆಲಸ ಏನು ಇಟ್ಕೊಳ್ಳೋದಿಲ್ಲ ತಗೋ.
ಅಂದ್ರ ನಾಳೆನೂ ಕೆಲ್ಸಕ್ಕೆ ಹೋಗ್ಬೇಕು ನೀವು.
ಹಂಗಲ್ಲ ಮಮ್ಮಿ, ಸ್ವಲ್ಪ ಹೋಗಿ ಬರ್ಬೇಕಾಗ್ತತಿ, ಹಂಗ ಬಿಡಕ್ ಆಗಂಗಿಲ್ಲ. ಯಾಕಂದ್ರೆ ನಮ್ದೇನ್ ಸಣ್ಣ ಕಂಪ್ನಿನ, ಭಾಳ ಜನ ಬಂದಿರ್ತಾರ, ಎಲ್ಲಾರ್ಗೂ ನಾವು ರಜೆ ಕೊಡಕ್ ಆಗಂಗಿಲ್ಲ. ಅದ್ರಾಗ ಬೇರೆ ಇದ್ರು ಗೌರ್ಮೆಂಟ್ ಹಾಲಿಡೇ ಏನಲ್ಲ.
ಈಗ ಇರ್ಲಿ ಬಿಡು, ಹೋಗ್ಲಿ. ನಾಳೆ ಸ್ವಲ್ಪ ಹೆಂಗೋ ಕೆಲಸ ಮಾಡ್ಕೊಂತೀವಿ, ಮನ್ಯಾಗ ಇರ್ತೇವೆ ತಗೋ. ಸ್ವಲ್ಪ ಹೋಗಿ ಬಂದು ಮಾಡ್ತೇವೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈಗ ಅವ್ನ್ ಹೊತ್ತ ಆಕತೈತಿ. ನಡಿಯೋ ಹರೀಶ ನೀನು.
ಸರಿಯಪ್ಪ, ಬರ್ತೇನೆ.
ಅವ ಮಗಳ, ಅವನು ಏನಾರ ಒಂದ್ ಸ್ವಲ್ಪ ನಿಂಗೆ ಮನ್ಸಿಗೆ ಬೇಜಾರಾಗೋ ಥರ ನಡ್ಕೊಂಡ್ರು ನೀನು ಬೇಜಾರಾಗ್ಬೇಡವ.
ಇಲ್ರಿ ಮಾವ, ಅವ್ರೇನು ನನ್ನ ಮನ್ಸಿಗೆ ಇನ್ನೂವರೆಗೂ ಬೇಜಾರ್ ಮಾಡಿಲ್ರಿ.
ಆತವ, ನಿನಗ ನಿನ್ ಗಂಡನ ಮೇಲೆ ನಂಬಿಕೆ ಇದ್ರೆ ಅಷ್ಟ ಸಾಕು. ಸರಿ ಆಯ್ತು, ನಾನು ಹೋಗ್ಬರ್ತೇನೆ ಕೆಲ್ಸಕ್ಕೆ. ಬರ್ಲಾ ವಿಜಿ, ನಾನು ಆಫೀಸ್ಗೆ ಹೋಗ್ಬರ್ತೇನೆ.
ಸರಿ ರೀ, ನಾ ಹೇಳಿದ್ದೆಲ್ಲ ನೆನಪಿರ್ಲಿ. ಹಾ, ನಾಳೆ ನೋಡ್ರಿ ಮತ್ತ.
ಆತವಾ, ಸರಿ ಹಂಗ ಮಾಡ್ತೇನೆ ತಗೋ.
ಆಮೇಲೆ ಒಂದ್ ಸ್ವಲ್ಪ ನಾಳೆ ಹಾಲೆರಕ ನಾಗಪ್ಪ ಬೇಕ.
ನೋಡ್ ವಿಜಿ, ಇಷ್ಟ ದಿವಸ ನೀವು ಒಬ್ಬಕಿನ ಇದ್ದಿ, ಆ ಸುಮಾಗೂ ಏನು ಮನಿ ಜವಾಬ್ದಾರಿ ಇರ್ಲಿಲ್ಲ. ಹಂಗಾಗಿ ನಾನು ತಲೆ ಕೆಡ್ಸ್ಕೊಂತಿದ್ದಿಲ್ಲ. ಯಾರ ಆಫೀಸ್ನಾಗ ಇರ್ತಿದ್ರಲ್ಲ ಹುಡುಗರು ಕಳ್ಸಿ ಏನೇನ್ ಸಂತಿ ಬೇಕು ಕಳ್ಸ್ಕೊಡ್ತಿದ್ದೆ. ಈಗ ಅತಿ ಸೊಸಿ ಮನ್ಯಾಗ ಅದಿರಿ, ಹೆಂಗಿದ್ರು ಪ್ರತಿಭಾನು ಕೆಲ್ಸಕ್ಕೆ ಹೊಂಟಿಲ್ಲ, ಆಕಿಗೂ ಮನ್ಯಾಗ ಇದ್ದಿದ್ ಬೇಜಾರಾಗ್ತಿರ್ತೈತಿ. ನೀನು ಮನ್ಯಾಗ ಇದ್ದೇನ್ ಮಾಡ್ತಿದ್ದಿ? ಇಬ್ರು ಮಾರ್ಕೆಟಿಗೆ ಹೋಗಿ ಏನೇನ್ ಬೇಕು ನೋಡ್ ತಗೊಂಬರ್ರಿ.
ಅಮ್ಮ ಹೌದ್ರಿ, ನಾಳೆ ಹಬ್ಬದ ಸಂತಿ ಇಷ್ಟು ನಾವಿಬ್ರು ಇವತ್ತ ಹೋಗಿ ಮಾಡ್ಕೊಂಡ್ ಬರೋಣ ತಗೋರಿ. ಅಲ್ಲ ಮತ್ತ ಹುಡುಗರು?
ಅಯ್ಯ, ಹುಡುಗರು ಏನ್ ಸಣ್ಣವ್ರೇನ? ಮೂರು ಜನ ಹೊಂದಾಣಿಕೆ ಮಾಡ್ಕೊಂಡ್ ಅದಾರೀಗ, ಆರಾಮಾಗಿ ಆಟ ಆಡ್ಕೊಂಡ್ ಮನ್ಯಾಗ ಇರ್ತಾರ. ನಾನು ಏನ್ ಜಲ್ದಿ ಬಂದ್ಬಿಡ್ತೇನೆ. ಆಮೇಲೆ ಹೆಂಗಿದ್ರು ಪಾರ್ವತಿ ಅವರೆಲ್ಲ ಮನ್ಯಾಗ ಅದಾರಲ್ಲ, ನೋಡ್ಕೊಂತಾರ ತಗೋ.
ಸರಿ ರೀ, ಹಂಗಂದ್ರ ನಾನು ಪ್ರತಿಭಾ ಹೋಗಿ ಬರ್ತೇವಂತ ತಗೋರಿ. ಹಂಗಾರ ರೊಕ್ಕ ಬ್ಯಾಡ ತಗೋರಿ ಮಾವ, ನನ್ನ ಅಕೌಂಟ್ನಾಗ ಐತಿ, ನಾ ಫೋನ್ ಪೇ ಮಾಡ್ತೇನೆ.
ರೊಕ್ಕನ ಕೊಡ್ತೇನೆ ತಡಿ. ಸರಿ, ನಾವು ಹಂಗ ಮಾಡು. ಆ, ಒಂದಿಷ್ಟು ಯಾವ್ದಕ್ಕೂ ಕೈಯಾಗ ಒಂದ್ ಸ್ವಲ್ಪ ರೊಕ್ಕ ತಗೊಂಡೋಗ್ರಿ. ಈಗ ಅದೇನೋ ಫೋನ್ ಪೇ ನಡೆಯಂಗಿಲ್ಲ ಅನ್ನಕತ್ತಾರ, ಇದ್ದಲ್ಲೇ ಫೋನ್ ಪೇ ಮಾಡ್ರಿ, ಇಲ್ದಲ್ಲೇ ಸ್ವಲ್ಪ ರೊಕ್ಕ ಕೊಡ್ರಿ.
ಸರಿ ರೀ ಮಾವ.
ಹ್ಮ್, ನಾ ಬರ್ತೀನಿ ತಗೋರಿ.
ಪ್ರತಿಭಾ, ನಿನಗೆ ನಾನು ಮೊದಲು thanks ಹೇಳ್ಬೇಕವ. ಯಾಕ್ರಿ ಅಮ್ಮ? ಏನಿಲ್ಲವ, ನೀ ಬಂದಾಗಿಂದ ನಮ್ಮ ಮನೆ ಒಳಗಡೆ ಸದಾ ಖುಷಿನ ತುಂಬಿ ತುಳ್ಕಾಕತ್ತೈತೆ ನೋಡು. ಆಮೇಲೆ ಹಿಂಗ ನಾನು ಯಾವತ್ತೂ ಮಾರ್ಕೆಟಿಗೆ ಸುಮಾನ್ ಜೊತೆ ಹೋಗಿರ್ಲಿಲ್ಲ ಅಷ್ಟೇ ಯಾಕ, ನಾನು ಸೊಕ್ಕಿಂದ ಮೆರಿತಿದ್ದೆ, ಒಂಥರ ಬುದ್ಧಿನ ಬೇರೆ ಆಗಿತ್ತು ಬಿಡು. ಯಾವತ್ತೂ ಹಿಂಗ ಸೊಸಿ ಜೊತೆಗೆ ಅಡ್ಡಾಡ್ಬೇಕು ಮಾಡ್ಬೇಕು ಅನ್ನೋದು ನನ್ನ ತಲೆ ಒಳಗೆ ಬರಲಿಲ್ಲ. ಈಗ ನೀ ಬಂದಿಯಲ್ಲವ, ಇನ್ಮೇಲೆ ನಾನು ಸುಧಾರಿಸ್ಕೊಂತೇನೆ. ಅಯ್ಯೋ ಅಮ್ಮ, ನೀವ್ಯಾಕೆ ಇಷ್ಟೆಲ್ಲ ಪಶ್ಚಾತ್ತಾಪ ಪಡ್ತೀರಿ? ನೀವು ಬದಲಾಗಿರಿ, ನನಗೂ ನಿಮ್ಮ ಮನೆ ಸಿಕ್ಕೈತಿ, ಯಾಕೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದು? ನಡೀರಿ, ಇಬ್ರು ಸೇರಿ ಇನ್ಮೇಲೆ ಯಾವ್ದು ಹಬ್ಬ ಬಂದರೂ ಸಂತಿ ಮಾಡ್ಕೊಂಡು ಮನೆಗೆ ಬಂದು ಹಬ್ಬ ಚಂದಾಗಿ ಆಚರಿಸೋಣ ನಡಿಯವ. ಅತ್ತಿರಿ, ಪೂಜಾಕ್ಕೆಲ್ಲ ಸಜ್ಜಾಗೈತ್ರಿ.
ಎಲ್ಲ ಸಜ್ಜಾಗೈತನವ? ಸೀತಾ ಎಲ್ಲದಳ? ಹುಡುಗರು ಎಲ್ಲದವ?
ಹುಡುಗರು ಬಾಜು ಗಿರ್ಜಾಕರ್ ಮನೆಗೆ ಹೋಗ್ಯಾರ್ರಿ, ಸೀತಾ ಒಳಗದಾಳ್ರಿ, ಎಲ್ಲ ಪೂಜಾಕ ರೆಡಿ ಮಾಡಕತ್ತಾಳ್ರಿ.
ಹೌದನಾ? ಸೀತಾ, ಏ ಸೀತಾ.
ಅತ್ತಿ, ಏನ್ರಿ ಅತ್ತಿ?
ಅಲ್ಲವಾ, ಎಲ್ಲ ಸಜ್ಜ ಮಾಡಿರಿ ಪೂಜಾಕ?
ಎಲ್ಲ ಸಜ್ಜೈತ್ರಿ ಅತ್ತಿ. ಈಗ ಮಾವಾರು ಮತ್ತ ಅಜ್ಜಿ ಇಷ್ಟು ಸೇರಿ ಬಂದ್ರ ಹಾಲು ಎರಕ್ ಬರ್ತೈತ್ರಿ ನಾಗಪ್ಪಗ.
ಹೌದು, ನಿಮ್ ಗಂಡಂದ್ರಲ್ಲಿ?
ಅವರು ಇಲ್ಲೇ ಅದಾರ್ರಿ, ಒಳಗ ಜಳಕ ಮಾಡಿ ರೆಡಿ ಆಕತ್ತಾರ್ರಿ. ಅವರು ರೆಡಿ ಆಕತ್ತಾರ್ರಿ.
ಹೌದಾ, ಸರಿ ಹಂಗಂದ್ರ. ಪಾಪ ಅವ್ರದ್ದು ಇವತ್ತು ಕೆಲಸ ಐತನಲ್ಲ.
ಹ್ಞೂನ್ರಿ, ಹಬ್ಬಕ್ಕೇನ್ ರಜೆ ಇಲ್ರಿ ಇವತ್ತ.
ಹುಡುಗರ್ದೊಂದ್ ಸಾಲಿ ಬಿಡ್ಸಿದ್ರಲ್ಲ, ಚಲೋ ಆಗ್ತವ. ಹೆಂಗಿದ್ರು ಅವನು ಆದಿ ಒಬ್ಬನ ಒಬ್ಬನ ಸ್ಕೂಲಿಗೆ ಹೋಗವ, ಈಕಿ ಮುಂದಿನ ವರ್ಷದಿಂದ ಹೋಗಾಳ.
ಹ್ಞೂನ್ರಿ ಅತ್ತಿ, ಹಬ್ಬಿತ್ತಲ್ಲ ಹಂಗಾಗಿ ಶಾಲಿ ಕಳ್ಸಿಲ್ಲ, ಮನ್ಯಾಗ ಅದಾನ ಆದಿ. ಅದಕ್ಕ ನೋಡ್ರಿ ಬಾಜು ಗಿರ್ಜಾಕರ್ ಮನೆಗೆ ಹೋಗಿ ಕುಂತಾನ ಇಬ್ರು ಅಣ್ಣ ತಂಗಿ.
ಇರ್ಲವ, ಫೋನ್ ಮಾಡಿ ಕರೆದ್ರಾತ. ಇಷ್ಟ್ರು ಬರ್ಲಿ, ಇಷ್ಟ್ರು ಬಂದ್ರಂದ್ರ ಹಾಲು ಎರೆದು ಅವ್ರನ್ನು ಕರೆಯೋಣ ಅಂತ. ಅವು ಒಂದಿಟ್ಟು ಹಾಲು ಎರಿತಾವ.
ಎಲ್ಲ ಉಂಡಿ ಎಲ್ಲ ತಾಟ್ನಾಗ ಹಾಕಿ ತಯಾರು ಮಾಡಿಟ್ಟಿರಿಲ್ಲ, ಒಂದ್ ಬಟ್ಲದಾಗ ಹಾಲು ತಂದಿಡ್ರಿ, ಮತ್ತ ಎಲಿ ಎಲಿ ತಗೊಂಬರ್ರಿ ಹಾಲು ಎರಕ. ಅಜ್ಜಿ ಎಲ್ಲ ರೆಡಿ ಐತ್ರಿ, ಈಗ ಇಷ್ಟ್ರು ಬರೋದು ಒಂದ ಬಾಕಿ ಐತ್ ನೋಡ್ರಿ. ನಾಗಪ್ಪನ ಒಂದ್ ಸಣ್ಣ ಬುಟ್ಟಾಗಿಡ್ರಿ, ಅಂದ್ರ ಎಲ್ಲಾರ್ಗು ಹಾಲು ಹಾಕಕ್ ಚಲೋ ಆಕೈತಿ. ಅಜ್ಜಿ ಎಲ್ಲ ಹಂಗ ಮಾಡೇವ್ರಿ. ಎಲ್ಲದರ ಮನ್ಯಾಗಿನ ಗಂಡ್ಮಕ್ಳು
ಇಷ್ಟು ತಯಾರಾಗತ್ತಾರಿ ಅಂದಾಗ ನಾ ಹೋಗಿ ಹುಡುಗರು ಕರ್ಕೊಂಡ್ ಬರ್ತೇನೆ.
ನಡಿ ನಡಿ, ಹುಡುಗರು ಇಲ್ಲದ ಒಂದ್ ಹಬ್ಬನ ನಡಿ. ಆಕಿಗೆ ಒಂದ್ ಹೊಸ ಡ್ರೆಸ್ ಹಾಕಿಲ್ವಾ? ಹ್ಞೂ ರೀ ಅಜ್ಜಿ, ಅವ್ರ ಅಜ್ಜ ತಂದ್ಕೊಟ್ಟಿದ್ರು ಹೊಸ ಡ್ರೆಸ್ ಹಾಕೇನಿ.
ನಾ ಕರ್ಕೊಂಡ್ ಬರ್ತೇನೆ ತಡಿವ ಇಬ್ರು. ಹೊಸ ಅಂಗಿ ಹಾಕೊಂಡು ಹೋಗೋಣ.
ಹ್ಞೂ ಇಬ್ರಿಗೂ ಜಳಕ ಮಾಡಿಸಿದ್ವಿ ತಲೆ ಮೇಲೆ, ಜಳಕ ಮಾಡಿ ಹೊಸ ಅರ್ಬಿ ಹಾಕೊಂಡು ಹೋಗ್ಬಿಟ್ಟಾರ. ಅದ್ರಾಗ ಬೇರೆ ಕೇಳ್ಬೇಕಾ, ಇವತ್ತು ಹೆಣ್ಮಕ್ಳ ಹಬ್ಬ, ಹೊಸ ಅಂಗಿ ಹಾಕೊಂಡು ಹೋಗ್ಯಾಳ. ಅವ್ರ ಅಪ್ಪಗ ಆದಿ ಜೋಕಾಲಿ ಕಟ್ಕೊಡು ಅಂತ ಗಂಟು ಬಿದ್ದಿದ್ದ ನೋಡ್ರಿ.
ಅಲ್ಲೇ ಗಿರಿಜಿ ಮನೆ ಕಟ್ಟಿರ್ತಾರ, ಅದಕ್ಕ ಇಬ್ರು ಅಲ್ಲೇ ದಾಂಡ ಹುಡ್ಯಾರ. ಕರ್ಕೊಂಡ್ ಬರ್ತೇನೆ ತಡಿ.
ನಿಮ್ಮ ಮಾವ ಅಲ್ವಾ?
ಬಂದೆ.
ಅಯ್ಯ ಬಾರಪ್ಪ, ಎಲ್ಲಿ ಹೋಗಿದ್ದಿ? ಹಬ್ಬ ಐತಿ, ಹಬ್ಬದ ದಿವಸನೂ ಹಂಗ ಎಲ್ಲೆಲ್ಲರ ಅಡ್ಡಾಡ್ಕೊಂತ ನಿಂತ್ಬಿಟ್ಟಿಲ್ಲ.
ಯವ್ವ, ಹಬ್ಬ ಐತಿ, ಹಬ್ಬದ ದಿವಸನೂ ಬೈಕೊಂಡ್ ನಿಂತಿಯಲ್ ದೊಡವ.
ಅಜ್ಜಿ ನಿಮಗೂ ಕರೆಕ್ಟಾಗಿ ಆನ್ಸರ್ ಕೊಟ್ರ ನಮ್ಮ ಮಾವ. ಹೆಂಗ ಆತ್ ನಡೀರ್ವಾ, ನೀವು ಇಷ್ಟ್ರು ಒಂದ, ನಾ ಒಬ್ಬಕಿನ ಬೇರೆ, ಹೌದಲ್ಲ? ಅಯ್ಯೋ ಅಜ್ಜಿ, ನಿಮ್ಮನ್ನ ಅಷ್ಟೇ ಬೇರೆ ಮಾಡ್ಬಿಟ್ರೆ ಹೆಂಗ್ರಿ? ನಾವ್ ಇಷ್ಟ್ರು ಒಂದ, ನಮ್ಮ ಮಾವಾರ್ನ ಸ್ವಲ್ಪ ಹೆಂಗ್ ಬಿಟ್ಕೊಡಕಾಕೈತೆ ಹೇಳ್ರಿ. ಹ್ಮ್ ನಡೀರ್ವಾ, ಇದ್ರಾಗ ಹೊತ್ತು ಹೋಗೋದ್ ಬೇಡ. ನಿಮ್ಮ ಅತ್ತಿ ಹುಡುಗನ್ ಕರ್ಕೊಂಬರ್ತಾಳ, ಎಲ್ಲ ನಿಮ್ ನಿಮ್ ಗಂಡಂದ್ರ ಕರ್ಕೊಂಬರ್ರಿ. ಹ್ಞೂ ರೀ ಅಜ್ಜಿ. ರೀ ಅಜ್ಜಿ ಅಂದಂಗ ಜಲ್ದಿ ಹಾಲು ಎರ್ದು ಇವರು ನಮ್ಮ ಅಣ್ಣಗ ಬೆಟ್ಟಾಗ ಬರ್ಬೇಕನ್ನಕತ್ತಿದ್ರು. ಹೌದಾ, ಯಾಕವಾ? ಅದು ರೀ ಏನಾಗೈತೆ ಗೊತ್ತೇನ್ರಿ ಅಜ್ಜಿ, ನಿನ್ನೆಯಿಂದ ಹೇಳ್ಬೇಕು ಹೇಳ್ಬೇಕನ್ನತ್ತಿದ್ದೆ, ಈ ಹಬ್ಬದ ಗಲಾಟೆ ಒಳಗ ನೆನಪಾಗಿಲ್ಲ ನೋಡ್ರಿ. ಇಷ್ಟ ಆಗೈತೆ ನೋಡ್ರಿ ಅಜ್ಜಿ. ಹಂಗಾಗಿ ನಮ್ಮ ಅಣ್ಣ ಅದನಲ್ಲ, ಅವ್ರಿಗೆ ಸ್ವಲ್ಪ ಸಹಾಯ ಮಾಡ್ಬೇಕಂತಂತ ಹೇಳಿ ಮನೆಗೆಲ್ಲ ನಿನ್ನೆ ಡಿಸ್ಕಸ್ ಮಾಡ್ಯಾನಂತ.
ಏನು, ಆ ಸುಮಾ ಮತ್ತೆ ಹೊಳ್ಳಿ ಬಂದಾಳಂತ?
ಹ್ಞೂ ರೀ ಮಾವ, ಬಂದಾಳಂತ. ಆದ್ರ ಪಾಪ ಭಾಳ ಚಡ್ಪಡ್ಸಾಕತ್ತಿದ್ಲು ಅಂತ ಅಂದ್ರು ವೈನಿ. ಯವ್ವ ಸುಮ್ನಿರು, ಎಷ್ಟ ಅಂದ್ರ ಅದು ಒಂಥರ ವಿಷಕ ಹಾವಿದ್ದಂಗ, ಎಷ್ಟೇ ಇದ್ರು ಆಕಿನಿಂದ ದೂರನೇ ಇರ್ರಿ. ನಿಮ್ಮ ಅಣ್ಣಗಾದ್ರೂ ಅಷ್ಟ, ಮುಂದ ಆಕಿನ ಮುಂದೆ ಮಾತಾಡ್ಕೊಂತ ಫ್ರೆಂಡ್ಶಿಪ್ ಅದು ಮಾಡಕ್ ಹೋಗ್ಬೇಡ ಅಂತ ಹೇಳ. ಇಲ್ಲ ಇಲ್ರಿ ಅಜ್ಜಿ, ಅಮ್ಮನೂ ಅದನ್ನ ಹೇಳಾರ, ಆಕಿನ ಜೊತೆಗ ಜಾಸ್ತಿ ಮಾತಾದು ಇಟ್ಕೊಳಕ್ ಹೋಗ್ಬೇಡ, ಈಗೇನ್ ಸಹಾಯ ಮಾಡ್ಬೇಕಲ್ಲ ಅದನ್ನ ಮಾಡಿ ಎಷ್ಟಾಕೈತೆ ಅಷ್ಟು ದೂರ ಸರ್ದ್ ಬಿಡ ಅಂತ ಹೇಳಿ.
ಅಷ್ಟ್ ಮಾಡ್ದೋ ಚಲೋ ಅಂತ ನೋಡ್ವಾ ನಾನು. ನಿಮ್ ನಿಮ್ ಪಾಡಿಗೆ ನೀವ್ ಇದ್ಬಿಡೋ ಚಲೋ, ಇನ್ನೊಬ್ರಿಗೆ ಸಹಾಯ ಮಾಡಕ್ ಹೋಗೋದೇನ ಅಂತಾರಲ್ಲ. ಪಾಪ ಈಗ ಬಂದಕಿ ಹೊಸ್ದಾಗ್ ಬಂದಾಳ ಆಕಿನು, ಚಂದಾಗಿ ಇಟ್ಕೋ ಅಂತ ಹೇಳ.
ಇಲ್ರಿ ಮಾವ, ಅವರ ಹೇಳ್ಯಾರೀಗ ಎಲ್ಲ ಮಾಡಿ ಹೆಲ್ಪ್ ಮಾಡ್ರಿ ಪಾಪ, ಅವರು ಒಂದು ಹೆಣ್ಣು ಅಂತಂದು ಹೇಳಿ ಅಷ್ಟ. ಅಣ್ಣನೂ ನಾನೇನು ಸಹಾಯ ಮಾಡಿ ಸುಮ್ಮನೆ ಇದ್ಬಿಡ್ತೇನೆ, ಮುಂದುವರಿಯೋದಿಲ್ಲ, ಫ್ರೆಂಡ್ಶಿಪ್ ಅದು ಮಾಡೋದಿಲ್ಲ ಅಂತ ಹೇಳಾನ. ಅಪ್ಪನೂ ಅದನ್ನ ಹೇಳ್ಯಾರಂತ್ರಿ, ಆಕಿ ಎಷ್ಟು ಬೇಕು ಅಷ್ಟ ಸಹಾಯ ಮಾಡು, ಆಮೇಲೆ ನಿನ್ ಪಾಡಿಗೆ ನೀ ಇದ್ಬಿಡು ಅಂತ ಹೇಳಿ. ಹಂಗಾರ ಅಡ್ಡಿ ಇಲ್ವಾ, ಯಾಕಂದ್ರೆ ನಾಳೆ ನಿಮ್ದು ಒಂದು ಜೀವನ ನೋಡು. ಮತ್ತ ಈಗಾಗಲೇ ನಿನ್ಗ ಗೊತ್ತೈತಿ ಮನ್ಯಾಗ ಏನೇನು ಪರಿಸ್ಥಿತಿ ಆಗೈತೆ ಅಂತಂದೇಳಿ. ಎಷ್ಟ ಅಂದ್ರೂ ದುಷ್ಟ್ರನ್ ಕಂಡ್ರ ದೂರ ಇರ್ಬೇಕವ, ಅದಕ್ಕಂದೆ. ಹೌದ್ರಿ ಅಜ್ಜಿ, ನೀವು ಅನ್ನೋದ್ರೊಳಗಡೆ ಏನೂ ತಪ್ಪಿಲ್ರಿ. ನಡಿ ಹಂಗಾರ ಬರ್ರಿ, ಒಬ್ಬೊಬ್ಬರ ಹಾಲು ಹಾಕೋಣಂತ. ಹಾಲು ಹಾಕಿದ್ಮೇಲೆ ಸೀತಾ ಪ್ರೀತಿ ಇಬ್ರು ಸೇರಿ ದೇವ್ರಿಗೆ ನೈವೇದ್ಯ ಮಾಡ್ರಿ, ಮಾಡಿ ಬರ್ರಿ ಹೊರಗೆ. ಹ್ಞೂ ರೀ ಅಜ್ಜಿ. ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರು ಉಂಡು ಹೋಗೆ ನಾಗಮ್ಮ. ದೇವ್ರೆ ಎಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಪ್ಪ. ನಿನ್ನ ಆಶೀರ್ವಾದ ಸದಾ ನಮ್ಮ ಕುಟುಂಬದ ಮೇಲೆ ಇರ್ಲಪ್ಪ. ಬರ್ರಿ, ಒಬ್ಬೊಬ್ಬರ ಹಾಲು ಹಾಕಿ ಹೊರಗೆ ಬರ್ರಿ. ದೇವ್ರೆ ಕಾಪಾಡಪ್ಪ.
ಹ್ಮ್ ಬಾರ್ಪ ಸತೀಶ, ನೀನು ಹಾಲಾಕ್. ಹ್ಮ್ ಹಂಗ ಹಾಕ್ಪ.
ಪ್ರೀತಿ, ಸೀತಾ, ಎಡಿ ತೋರಿಸ್ರಿ. ಹಂಗ ಹುಡುಗರ ಕೈಯಾಗೂ ಹಾಲು ಹಾಕಸ್ರಿ.
ಬಾ ಪಾಪು, ಹಾಲಾಕಂತಿ ಬಾ.
ಅದಿ ಬಂದೇನೋ ಹಾಲಾಕ್ ಬರೋ.
ಅಜ್ಜ, ನನ್ ಬಿಟ್ಟ ನೀ ಹಾಲು ಹಾಕಕತ್ತಿದಿ?
ಬಾರೋ ಬಾ ಬಾ, ಇಲ್ಲ ಅದೇನ್ ಬಾ. ಹಾ ಹಿಡ್ಕೋ ಹಾಲಾಕ, ನಡೀರಿ ಹೊರಗ್.
ಪ್ರೀತಿ ಅಕ್ಕ ತಗೋ, ಇದು ದೇವ್ರಿಗೆ ಎಡಿ ಇಡಿ ಕೊಡಿಲಿ ಸೀತಾ. ದೇವ್ರೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಪ್ಪ. ಸ್ನೇಹಿತರೆ, ಇವತ್ತ ಈ ಎಪಿಸೋಡ್ ಒಳಗಡೆ ಈ ಸ್ಟೋರಿ ಮುಗಿತೈತ್ರಿ. ಈ ಸ್ಟೋರಿಗೆ ಸಪೋರ್ಟ್ ಕೊಟ್ಟಂತ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹಬ್ಬ ಚಂದಾಗಿ ಮಾಡಿರಂತ ಅನ್ಕೊಂತೇನ್ರಿ. ಈ ನಾಗರ ಪಂಚಮಿ ಹಬ್ಬಕ್ಕೆ ನನಗೂ ಒಂದು ಸಣ್ಣ ಅಟ್ಯಾಚ್ಮೆಂಟ್ ಐತ್ರಿ. ಏನಂತಂದ್ರೆ ನಮ್ಮ ಅಪ್ಪಾಜಿ ಹಿಂಗೆ ಆಫೀಸ್ ರೂಮ್ ಒಳಗಡೆ ಕ್ಲೈಂಟ್ಸ್ ಬಂದಿರ್ತಿದ್ರು, ಅಲ್ಲಿ ಕುತ್ಕೊಂಡಿರ್ತಿದ್ರು. ಯೂಶ್ವಲಿ ಪಂಚಮಿ ಹಬ್ಬ ಅಂತ ಅಂದ್ರೆ ಈ ಜೋಕಾಲಿ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಭಾಳ ಪ್ರೀತಿ ಅಲ್ರಿ. ನಮ್ಮ ಮನೆ ಒಳಗಡೆ ಜೋಕಾಲಿ ಕಟ್ಕೊಡಕ್ ಅಂತ ಹೇಳಿ ನಮ್ಮ ಅಪ್ಪಾಜಿಗೆ ನಾನು ಗಂಟು ಬೀಳ್ತಿದ್ದೆ. ಆದ್ರೆ ಅವರು ಹಗ್ಗ ಎಲ್ಲ ಮ್ಯಾಲೆ ಇಟ್ಟಿರ್ತಿದ್ರಲ್ಲ, ಹಾಗಾಗಿ ಅವ್ರನ್ನ ಹೇಳಿದ ಕೂಡಲೇ ಕಟ್ಕೊಡ್ತಿರ್ಲಿಲ್ಲ. ಆದ್ರೆ ನಾನು ಏನು ಬಿಡ್ತಿರ್ಲಿಲ್ಲ. ನಮ್ಮ ಅಪ್ಪಾಜಿ ಆಫೀಸ್ ರೂಮ್ ಒಳಗಡೆ ಕುತ್ಕೊಂಡಿರ್ತಿದ್ರು. ಹಂಗ ಹೋಗಿ ಅವ್ರಿಗೆ ಬೆನ್ ಹತ್ತಿ ಬೆನ್ ಹತ್ತಿ ಜೋಕಾಲಿ ಕಟ್ಕೊಡ್ರಿ ಜೋಕಾಲಿ ಕಟ್ಕೊಡ್ರಿ ಅಂತಂದು ಹೇಳಿ ನಿಂತ ಬಿಡ್ತಿದ್ದೆ. ಪಾಪ ಅವ್ರು ನನ್ನ ಕಷ್ಟ ನೋಡ್ಲಾರ್ದ ಮತ್ತೊಂದೆರಡು ಜನ ಜೂನಿಯರ್ಸ್ನ ಕರ್ಕೊಂಡು ಬಂದು ಮತ್ತೆ ಮ್ಯಾಲೆ ಇಟ್ಟಿದ್ದ ಹಗ್ಗ ತೆಗಸಿ ಜೋಕಾಲಿ ಕಟ್ಟಿ ಕೊಡ್ತಿದ್ದೆ ರೀ. ಈ ಪಂಚಮಿ ಹಬ್ಬ ಬಂದಾಗೊಮ್ಮೆ ಈ ನೆನಪಿರ್ತಾವ ನೋಡ್ರಿ. ನಿಮ್ಗೂ ಹಿಂಗೆ ಏನಾರ ನೆನಪಿರ್ಬೋದಲ್ಲ? ಹಂಗೇನಾರ ಇದ್ರೆ ಈ ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗಡೆ ತಿಳಿಸ್ರಿ. ಆಯ್ತ್ರಿ, ಇನ್ನೊಂದು ಸ್ವಲ್ಪ ಸ್ಟೋರಿ ಕಂಟಿನ್ಯೂ ಐತ್ರಿ ನೋಡ್ರಿ, ಆಮೇಲೆ ನಿಮ್ಮ ಅಭಿಪ್ರಾಯ ತಿಳಿಸ್ರಿ. ಈಗ ಸದ್ಯಕ್ಕೆ ನೀವು ಎಲ್ಲರೂ ಒಲವಿರದ ಪ್ರೀತಿ ನೋಡಾತ್ತೀರಿ. ಅದ್ರ ಜೊತೆಗೆ ಮತ್ತೆ ಆದಷ್ಟು ಬೇಗ ಇನ್ನೊಂದು ಚೆನ್ನಾಗಿರೋ ಸ್ಟೋರಿನ ತಗೊಂಡ್ಬರ್ತೇನ್ರಿ. ಅಲ್ಲಿವರೆಗೂ ಆ ಕತಿಗೆ ಸಪೋರ್ಟ್ ಮಾಡ್ರಿ. ಹಂಗ ಮುಂದೆ ಯಾವ್ದೇ ರೀತಿ ಕತಿ ಹಾಕಿದ್ರು ಅದಕ್ಕೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳಿ ನಾವು ಬಯಸ್ತೇವ್ರಿ. ಆ ಕತಿ ಒಳಗಡೆ ಮತ್ತೆ ನಾವು ಕ್ಯಾರೆಕ್ಟರ್ ಬರ್ತೇವ್ರಿ, ಆವಾಗ ಮತ್ತೆ ಸಪೋರ್ಟ್ ಮಾಡ್ರಿ. ಸೀತಾ ನಡಿ.
ಏನ್ರಿ ಭಾವಾರ ಕರೆದ್ರಲ್ರಿ, ಏನಾತ? ಅದು ಸತೀಶ, ಏನಿಲ್ಲ, ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು ನಿನ್ನ ಹತ್ರ. ಹೌದ್ರಿ, ಅಷ್ಟು ಅರ್ಜೆಂಟ್ ಐತಿ? ಏನಿಲ್ಲ, ಅದ ನಿನಗೆ ವಿಷಯ ಗೊತ್ತಾಗಿರ್ಬೇಕಲ್ಲ.
ಹಾ ಅದ ಗೊತ್ತಾತ್ರಿ. ಆ, ಸುಮಾ ಅವ್ರೇನ ಮತ್ತೆ ನಿಮ್ಗೆ ಭೇಟಿ ಆಗ್ಯಾರಂತಲ್ಲ.
ಹಾ, ಅದ್ರ ಬಗ್ಗೆನ ಒಂದ್ ಸ್ವಲ್ಪ ಡಿಸ್ಕಸ್ ಮಾಡ್ಬೇಕಿತ್ತು, ಅದಕ್ಕೆ ಕರೆದೆ. ಇಷ್ಟ ಐತ್ ನನ್ನ ಪ್ಲಾನ್, ಹೆಂಗ ಅನಿಸುತ್ತೆ ನಿನಗ?
ಪರವಾಗಿಲ್ರಿ ಮಾಡ್ರಿ, ಆದ್ರ ಆಕಿಂತ ದೂರ ಇರೋದು ವಾಸಿ ಅನಿಸ್ತದ ನನಗೆ.
ಅದ ಈಗ ಬ್ಯಾಂಕಿಗೆ ಹೋಗೋಣ ಬರ್ತಿ?
ನಡೀರಿ.
ಸುಮಾಗೂ ಹರೀಶ ಒಂದ್ ದಾರಿ ಮಾಡ್ಕೊಡ್ತಾನೆ ಇದೇ ರೀತಿಯಾಗಿ. ಎಲ್ಲರೂ ಈಗ ಅವ್ರವ್ರ ಜೀವನದೊಳಗಡೆ ಖುಷಿಯಾಗಿದ್ದಾರೆ. ಇಲ್ಲಿಗೆ ಈ ಸ್ಟೋರಿ ಮುಗೀತ್ರಿ. ಸಪೋರ್ಟ್ ಮಾಡಿದಂತ ನಿಮ್ಗೆಲ್ಲರಿಗೂ ಧನ್ಯವಾದಗಳು ರೀ.